ಟಾರ್ಗೆಟ್ ಮಾಡ್ಕೊಂಡು ಬಂದಿದ್ದೇ ಭೀಮನ್ ಮೇಲಂತೆ.
ಹ್ಮ್
ಅವನು ಹೇಳ್ತಾನೆ, ನನ್ನ ಆನೆ ಮೇಲೆ ಬಂತು, ಅಷ್ಟೊತ್ತಿಗೆ ಅರ್ಜುನ ಆನೆ ಮಾವುತ ಒಂದು ಎರಡು ಹೆಜ್ಜೆ ಮುಂದಕ್ಕೆ ನಿಲ್ಲಿಸ್ದ, ಹಾಗಾಗಿ ಅರ್ಜುನನ ಮೇಲೆ ಬಿತ್ತೋದು ಅಂತ. ಯಾಕೆಂದ್ರೆ ಈ ಆನೆ ಎಲ್ಲಕ್ಕಿಂತ ಸ್ವಲ್ಪ ಎತ್ತರ ಇಲ್ಲ ಅಂದರೆ ನಮ್ಮ ಪ್ರಶಾಂತ ಆನೆ ಭಾರಿ ಸ್ಟ್ರಾಂಗ್ ಇದೆ, ಅದೇನು ಕಡಿಮೆ ಇಲ್ಲ, ಒಂದು ಐದು ಸಾವಿರ ಕೆ ಜಿ ಇದೆ ಅದು.
ಹ್ಮ್
ಇನ್ನೊಂದು ಈ ಮೂವತ್ತು ಮೂವತ್ತೈದು ವರ್ಷದ ಆನೆ, ಅದನ್ನ ಬ್ಯಾಕಿಂದ ಆಗ್ಲಿ ಅಟ್ಯಾಕ್ ಮಾಡಿಸ್ತಾರೆ, ಫ್ರಂಟಿಂದ ಆದ್ರೆ ಆ ವಾಸನೆಗೆ ತಲೆ ಕೊಡಲ್ಲ. ಅರ್ಜುನನಿಗೂ ಆ ಕಾಡಾನೆಗೂ, ಕಾಡಾನೆ ಏನು ಕಡಿಮೆ ಇರಲಿಲ್ಲ, ಅದು ಒಂದು ಆರ್ಟನ್ನೇ ಇತ್ತು.
ಹಾ
ಅಲ್ಲಿ ಹೋದಾಗ ಅಟ್ಟಿಸ್ಗೆ ಬಂದು ಅವ್ರು ರೋಲಿಂಗ್ ಶಟರ್ ಒಳಗೆ ಹೋದ್ರು, ರೋಲಿಂಗ್ ಶಟರ್ಗಳಿಗೆ ಗುದ್ದಿದೆ ಹೋಗಿ. ಅಷ್ಟು ಸಿಟ್ಟುಂಟು ಆ ಹೆಣ್ಣಾನೆಗೆ. ಅದು ಮರಿ ಹಾಕಿದೆ, ಬಹುಶಃ ಚಿಕ್ಕ ಮರಿಯೇ ಎರಡಿದಾವೆ, ಒಂದು ಒಂದು ತಿಂಗಳು ಎರಡು ತಿಂಗಳು ಮರಿ.
ಹ್ಮ್
ಒಂದು ಆನೆ ಒಬ್ಬ ಮನುಷ್ಯನ ಮೇಲೆ ಡಿಪೆಂಡ್ ಆಗಿರೋದು ಸಾಕಾನೆ ಟ್ರೈನಿಂಗ್. ಮತ್ತೆ ಅದು ಅವ್ನು ಹೇಳ್ದಂಗೆ ಕೇಳ್ಬೇಕು. ಅವನು ಇಲ್ಲಿ ಕಾಲಲ್ಲಿ ಹಿಂಗೆ ಹಿಂಗೆ ಸಿಗ್ನಲ್ ಮಾಡಿದ್ರೆ ಹೋಗಿ ಗುತ್ತದೆ, ಮತ್ತೆ ಹೆಂಗೋ ಸಿಗ್ನಲ್ ಮಾಡಿದ್ರೆ ಅದು ರಿವರ್ಸ್ ಗೇರ್ ಹಾಕಿ ವೆಹಿಕಲ್ ಬರ್ತಲ್ಲ ಆ ಥರ ರಿವರ್ಸಿಗೆ ಬರ್ತದೆ. ಮಾವುತ ಹೆದರಿ ಓಡಿ ಬಂದಿದ್ದು, ಅಲ್ಲಿಂದ ಜಂಪ್ ಮಾಡಿದ ಮಾವುತ.
ಹಾ ಹಾ
ಆದರೆ ಮೊದಲಿನ ಮಾವುತ ಇದ್ನಲ್ಲ, ಹಾ ಅವನು ಭಾರಿ ಬೇಗ ಇಳಿದು ಬಂದ. ಆಮೇಲೆ ಇನ್ನೊಬ್ಬ ಮಾವುತ ಹತ್ತಿದ್ದು. ಒಂದು ಜೀವ ಭಯ ಅಷ್ಟೇ.
ಹಾ
ಓ ಏನಾಯ್ತು, ಡಾಕ್ಟ್ರು ಆನೆ ಬಿಟ್ಟರು, ನಮ್ಮ ಪ್ರಶಾಂತ ಆನೆಗೆ ಟ್ರೀಟ್ಮೆಂಟ್ ಕೊಡಕ್ಕೆ ಹೊರಟ್ರು.
ಹಾ
ಅದಕ್ಕೆ ಕಿವಿಗೊಂದು ಎಂತ ರಿವರ್ಸಿನ್ ಅಂತ ಒಂದು ಇಂಜೆಕ್ಷನ್ ಕೊಡ್ತಾರೆ, ಆ ಏಳ್ಸಕ್ ಮಾಡಿದ್ರು, ಏಳ್ಸಿ ಅದಕ್ಕೆ ಟ್ರೀಟ್ಮೆಂಟ್ ಕೊಡೋಕೆ ಮಾಡಿದ್ರು.
ಅದನ್ನ ಹಾ ಹಾ
ಅದು ಇಲ್ಲಿ ಆಗಿದ್ದೊಂದು ಮಾನ ಅಚಾತುರ್ಯ ಅಂದರೆ ಡಾಕ್ಟ್ರು ಪ್ರಶಾಂತ್ ಕೊಡ್ತಿದ್ದು, ಇಲ್ಲ ಅಂದರೆ ಇಲ್ಲ ಅಂದರೆ ಪ್ರಶಾಂತ ಆನೆ ಭಾರಿ ಸ್ಟ್ರಾಂಗ್ ಇದೆ, ಅದಕ್ಕೂ ಭಾರಿ ಕರೇಜ್ ಇದೆ, ಅದಕ್ಕೆ ಮದ ಬಂದಿಲ್ಲ ಅಂದರು ಬ್ಯಾಕಿಂದ ಹೊಡೆಸ್ತಿದ್ರು.
ಹ್ಮ್
ಒಂದು ಆನೆಗೆ ಫ್ರಂಟಿಂದ ಬ್ಯಾಕಿಂದ ಹೊಡೆದಾಗ ಅದು ಹೆದರ್ತದೆ ಆನೆ ಕೂಡಿ.
ಹ್ಮ್ ಹಾ
ಅಲ್ಲಿ ಬೇರೆ ಆನೆಗಳೆಲ್ಲ ಹೆದರಿಬಿಟ್ರು. ಬೇರೆ ಒಂದು ಭೀಮ ಇತ್ತು, ಇನ್ನು ಅಶ್ವತ್ಥಾಮ, ಇನ್ಯಾವುದೇ ಆನೆ, ನಾಟಕ ಭೀಮ ಲೆಕ್ಕ ನೋಡಿದ್ರೆ ಟಾರ್ಗೆಟ್ ಮಾಡ್ಕೊಂಡು ಬಂದಿದ್ದೇ ಭೀಮನ್ ಮೇಲಂತೆ.
ಹಾ ಹ್ಮ್
ಅವನು ಹೇಳ್ತಾನೆ, ನನ್ನ ಆನೆ ಮೇಲೆ ಬಂತು, ಅಷ್ಟೊತ್ತಿಗೆ ಅರ್ಜುನ ಆನೆ ಮಾವುತ ಒಂದು ಎರಡು ಹೆಜ್ಜೆ ಮುಂದಕ್ಕೆ ನಿಲ್ಲಿಸ್ದ, ಹಾಗಾಗಿ ಅರ್ಜುನನ ಮೇಲೆ ಬಿತ್ತೋದು ಅಂತ. ಯಾಕೆಂದ್ರೆ ಈ ಆನೆ ಎಲ್ಲಕ್ಕಿಂತ ಸ್ವಲ್ಪ ಎತ್ತರ, ಕೋರೆಗಳು ಬಿಳಿ, ಹಾಗಾಗಿ ಸಾಮಾನ್ಯ ಕಾಡು ಪ್ರಾಣಿಗಳು ಒಂದ್ಸತಿ ಯಾರ ಮೇಲೆ ಟಾರ್ಗೆಟ್ ಮಾಡ್ತವೆ ಅವ್ರ ಮೇಲೆ ಅದ್ರ ಮೇಲೆ ಅಟ್ಯಾಕ್ ಮಾಡೋದು. ಮಾವುತ ಹೇಳ್ದ,
ಹ್ಮ್
ಇದು ಸೀದಾ ಬಂದು ಅಟ್ಯಾಕ್ ಮಾಡಿ ಇವ್ರ ಕಡೆ ಒಬ್ಬ ಹುಡುಗ ಬೀಳಕ್ಕಾಗಿದ್ದಂತೆ, ಅವನ್ನ ಸೊಂಡ್ಲಲ್ಲಿ ಮುಟ್ತಂತೆ ಅಷ್ಟೇ, ಅವನ ಮೇಲೆ ಅಟ್ಯಾಕ್ ಮಾಡಲಿಲ್ಲ ಕಾಡಾನೆ.
ಹಾ
ಹಾಗಾಗಿ ಅದು ಮನುಷ್ಯ ಸಾಯಿಸ ಆನೆ ಅಲ್ಲ, ಅದಕ್ಕೆ ಮದ ಬಂದಿತ್ತು. ಅದು ಸೊಂಡ್ಲಲ್ಲಿ ಒಂದ್ಸತಿ ಅವನ್ನ ಹೀಗೆ ಹೀಗಂದು ಆಮೇಲೆ ಅರ್ಜುನನ ಮೇಲೆ ಅಟ್ಯಾಕ್ ಮಾಡ್ತಾನೆ. ಅವನು ಹೇಳ್ತಾನೆ, ಸಾಯಿಸದಾರ ಅದು ಸಾಯಿಸ್ಬೋದಿತ್ತು, ಬರೀ ಸೊಂಡ್ಲಲ್ಲಿ ಮುಟ್ಟಿ ಹೋಯ್ತು ಅಂತ. ಬೇರೆ ಯಾವ ಆನೆಗಳಾದರೂ ಸಾಯಿಸ್ತವೆ. ಆನೆಗಳು ಬಂದಿದ್ದೇ ಅಲ್ಲಿಂದ ಎರಡು ಗಂಟೆ ಒಂದೂವರೆ ಟೈಮಿಗೆ ಮಧ್ಯಾಹ್ನ. ಆನೆಗಳ ಜೊತೆ ನಾವು ಹೋದ್ವು ಒಳಗಡೆ. ಸುಮಾರು ಒಂದು ವಾರಕ್ಕಿಂತ ಹಿಂದೆಯಿಂದ ನಡೀತಾ ಉಂಟು. ಈಗಾಗಲೇ ಮೂರು ಆನೆಗೆ ರೇಡಿಯೋ ಕಾಲರ್ ಹಾಕ್ತು, ಒಂದು ಸಿಂಗಲ್ ಕೋರೆ ಆನೆ ಹಿಡಿತು, ಇನ್ನೊಂದು ಡಬಲ್ ಕೋರೆ ಒಂದು ಹದಿನೆಂಟು ಹದಿನಾರು ವರ್ಷದ ಮರಿನೂ ಹಿಡಿದು ಒಟ್ಟಿಗೆ ಐದು ಆನೆಗೆ ಕಾರ್ಯಾಚರಣೆ ಆಗಿತ್ತು. ಅದು ಕಾಫಿ ತೋಟದಲ್ಲಿ ನಲವತ್ತು ಆನೆ ಇರೋ ಒಂದು ಗುಂಪೊಳಗೆ ಎರಡು ಹೆಣ್ಣಾನೆಗೆ ರೇಡಿಯೋ ಕಾಲರ್ ಹಾಕ್ಬೇಕಾರೆ ಒಂದೂವರೆ ಎರಡು ಎಕರೆ ಖಾಲಿ ಜಾಗದಲ್ಲಿ, ಮರ ಇರೋ ಜಾಗದಲ್ಲಿ, ಬಯಲ್ಸೀಮೆ ಅರೆ ಮಲೆನಾಡಲ್ಲಿ ನಲವತ್ತು ಆನೆ ಇತ್ತು. ಮರಿ ದೊಡ್ಡವು ಚಿಕ್ಕವು ಎಲ್ಲ. ಇದು ಐದು ಹಿಡಿದಿತ್ತು. ಅರ್ಜುನ ಅರ್ಜುನ ಕ್ಯಾಪ್ಟನ್ ಜೊತೆಗೆ ಅರ್ಜುನ ಮದ ಬಂದದ್ರಿಂದ ಕಾಡಾನೆಗಳು ಯಾವುವು ನಿಲ್ತಿರ್ಲಿಲ್ಲ, ಇದ್ರ ಸ್ಮೆಲ್ಲಿಗೆ ಓಡ್ತಿದ್ದು. ಅಲ್ಲೊಂದ್ ಕಡೆ ಮೂರು ಆನೆಗಳು ಬಂದು ಆವಾಗ ಅರ್ಜುನನ್ ತಿರುಗಿ ನಿಲ್ಸಿ ಕೂಡಲೇ ಅರ್ಜುನ ಮುಂದಕ್ಕೆ ಹೋದ ಕೂಡಲೇ ಎಲ್ಲ ಆನೆ ಓಡಿಬಿಟ್ಟು ಆ ಸ್ಮೆಲ್ಲಿಗೆ. ವಿಕ್ರಾಂತ್ ಅಂತ ನಾವು ಒಂದು ಆನೆಗೆ ಹೆಸರಿಟ್ಟಿವಿ, ಭಾರಿ ಹೈಟ್ ಇದೆ, ಅದು ಕ್ಯಾಂಪಿಗೆ ಬೇಕು ಅಂತ ಅದನ್ನೇ ಹಿಡಿಯೋದು ಅಂತ ಪ್ಲಾನ್ ಚೇಂಜ್ ಆಯ್ತು. ಅದು ಇಲ್ಲಿದೆ ಅಂತ ಇಲ್ಲಿ ಇರ್ಲಿಲ್ಲ, ಆದ್ರೆ ಈ ಆನೆ ಐತಲ್ಲ, ಈ ದೊಡ್ಡ ಆನೆ ಇದ್ದೇ ಅದು ವಿಕ್ರಾಂತ್ ಅಂತ ತಿಳ್ಕೊಂಡ್ರು. ಹಾಗಾಗಿ ವಿಕ್ರಾಂತ್ನ ಹಿಡಿಯಕ್ ಹೋಗಿ ಈ ಆನೆ ಇರೋದು ಯಾರಿಗ್ ಗೊತ್ತಿಲ್ಲ. ಮದ ಬಂದಿದ್ದು ಆನೆ ಅಲ್ಲ, ಅದ್ರೊಳಗೆ ಉಂಟು ಅಂದ್ರೆ ಯಾರು ಒಳಗೆ ಹೋಗ್ತಿರ್ಲಿಲ್ಲ. ಆದ್ರೆ ಇವರಿಗೆ ಈಗ ಏನಿದ್ದಾರೆ D F O A C ಎಫ್ಗಳು ಇಲ್ಲಿರೋ ರೇಂಜರ್ಗಳಿಗೆ ಆನೆ ಹಿಡಿದು ಅನುಭವನೇ ಇಲ್ಲ. ಇವರು ಇಷ್ಟು ದೊಡ್ಡ ಒಂದು ಆಪರೇಷನ್ಗೆ ಈ ಘಟನೆ ಆಗಕ್ ಬಿಡ್ತಿರ್ಲಿಲ್ಲ ಅವರು. ಎಲ್ಲರೂ ಒಂದೂವರೆ ಗಂಟೆಗೆ ಒಳಗ್ ನುಗ್ಗಿದ್ದು ಕಾಡೊಳಗೆ. ಆನೆಗಳು ಹೋಗ್ತಾ ಇದಾವೆ. ಅದರಲ್ಲೂ ನಾವು ಸುಮಾರು ದಿವಸದಿಂದ ಅರ್ಜುನನ ಹಿಂದ್ಗಡೆ ಹೋಗೋದು. ನಾವು ಆನೆ ಮೇಲೆ ಕೂತ್ರೆ ಒಂದು ಎರಡು ದಿವಸ, ಒಂದ್ ದಿವಸ, ಒಂದು ವಾರ ನಮ್ಮ ತೊಡೆಗಳೇ ಇದಾಗಿ ಹೋಗ್ತವೆ, ಸಾಧ್ಯನೇ ಇಲ್ಲ.
ಮೈಕೈ ನೋವು.
ಕಾಲು ಹಿಂಗಾಗ ಇದು ಮಾಡಿ. ಮತ್ತೊಂದು ಮತ್ತೊಂದು ಸಮಸ್ಯೆ ಅಂದ್ರೆ ಸಾಕಾನೆ ಆಗ್ಲಿ ಕಾಡಾನೆ ಆಗ್ಲಿ ಒಂದ್ ಮರ ಅಲ್ಲಿದೆ ಅಂದ್ರೆ ಅದಕ್ಕೆ ಒಂದ್ಸತಿ ಹಿಂಗೆ ಉಜ್ಜಿಕೊಂಡು ಇವು ಅದೇ ಮಾಡೋದು.
ಉಜ್ಜಿಕೊಂಡು.
ಆವಾಗ ನಾವು ಕಾಲ್ನ ತೆಗೆದು ಹಿಂಗ್ ಮೇಲೆ ಇಟ್ಕೋಬೇಕು, ಇಲ್ಲ ಅಂದ್ರೆ ನಮ್ಮ ಕಾಲ್ ಪುಡಿಯಾಗಿ ಹೋಗ್ತದೆ. ಹಾಗಾಗಿ ನಾವು ಆನೆ ಮೇಲೆ ಹತ್ತಲಿಲ್ಲ. ನಾನು ಅರ್ಜುನಿಗೆ ಮದ ಬಂದಿರೋದ್ರಿಂದ ಆ ವಾಸನೆಗೆ ಬೇರೆ ಆನೆ ಬರಲ್ಲ ಅಂತ ಹೇಳಿ ಅರ್ಜುನ ಹಿಂದ್ಗಡೆ ಹೋಗೋದು. ಒಳಗೆ ಹೋಗಿ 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 ಹೋಗ್ಬೇಕಾದ್ರೆ ಈ ಆನೆ ಸಡನ್ ಬಂತು, ಅಲ್ಲ ಎದುರಿಂದ ಬರ್ತಾ ಇತ್ತು ಮುರ್ಕೊಂಡು. ಅದು ಈ ಆನೆ ಹೋಗೋದ್ನ ನಿತ್ಕೊಂಡು, ಈಗ ಕಾಡೊಳಗೆ ಇದ್ದವರು ಸುಮ್ಮನೆ ಒಂದ್ ಕಡೆ ಇದ್ದಾಗ ಬೇರೆಯವರು ಕಾಡಿಗೊಳಗೆ ಬರ್ಬೇಕಾದ್ರೆ ಗಮ ಆರಾಮಾಗಿ ಗಮನಿಸ್ತಾರೆ. ಇದು ಲಟ ಪಟ ಲಟ ಪಟ ಅಂತ ಮುರ್ಕೊಂಡ್ ಬರ್ಬೇಕಾದ್ರೆ ಇವು ಈ ಆನೆಗೆ ಆಗ್ಲಿ ಮಾವತರಿಗೂ ಈಗ ಒಂದು ಆನೆ ಬಂದು ನಮ್ಮ ಮೇಲೆ ಅಟ್ಯಾಕ್ ಮಾಡ್ತದೆ ಅನ್ನೋದು ಗೊತ್ತೇ ಇಲ್ಲ. ಆಮೇಲೆ ಆ- ಆ ಕಾಡು ಆನೆ ಕಣ್ಣಿಗೆ ಮುಂದಕ್ಕೆ ಏನು ಕಾಣಕ್ಲ ಆ ತರ ಕಾಡು, ಹುಚ್ಚಲ್ ಕಾಡು, ಅದ್ರಲ್ಲಿ ಲಂಟಾನು ಮುಳ್ಳು ಎಲ್ಲ ತರದ್ದು ಇತ್ತು. ಯಾವಾಗ ಇವನು ಹೊಡೀರಿ ಸಾರ್ ಹೊಡೀರಿ ಸಾರ್ ಅಂದ, ಇವರು ಹೊಡಿಲಿಲ್ಲ. ಹಾ ಮಾವುತ ಅರ್ಜುನ್ ಮಾವುತ ಡಾಕ್ಟರ್ಗೆ ಹೇಳ್ದ, ಇವ್ರು ಹೊಡಿಲಿಲ್ಲ.
ಜೊತೆಗೆ ಇವರಿಗೆ ಹಿಂದೆ ಒಂದು ಒಂದು ಗನ್ ಕೊಡ್ಬೇಕಿತ್ತು ಕಾವಡಿ ಹತ್ರ.
ಹತ್ರ
ಕಾವಡಿ ಇಲ್ಲ ಅಂದ್ರೆ ಯಾರೋ ಒಬ್ಬ ಪಾರಸ್ನನ್ನು ಕೂರಿಸ್ಬೇಕಿತ್ತು, ಇವ್ರು ಕೂರಿಸ್ಲಿಲ್ಲ.
ಹ್ಮ್
ಅದು ಒಂದು ಇದು ದೊಡ್ಡ ತಪ್ಪು. ಆಮೇಲೆ ಒಂದು ಫೈಟಿಂಗ್ ಆಯ್ತು ಅರ್ಜುನಿಗೂ ಕಾಡಾನೆಗೂ.
ಹಾ
ಆ ಮಧ್ಯದಲ್ಲಿ ಇದು ಪ್ರಶಾಂತ ಎಂಟ್ರಿ ಆಯ್ತು.
ಅದ್ರ ಮೇಲೆ
ಪ್ರಶಾಂತ ಎಂಟ್ರಿ ಆದ ಕೂಡಲೇ ಡಾಕ್ಟರ್ ತೆಗೆದು ಪ್ರಶಾಂತ್ಗೆ ಹೊಡೆದ್ರು. ಪ್ರಶಾಂತನ ಮೇಲೆ ನಂತ ದುಬಾರೆ ಇದ್ರು, ಅವರು ಬಾರಿ ಶಾರ್ಪ್ ಶೂಟರ್, ಸುಮಾರು ಹತ್ತು ಹದಿನೈದು ಹುಲಿಯ ಆನೇನು ಅವರು ಭಾರಿ ಅನುಭವಿ. ಆದ್ರೆ ಏನಾಯ್ತು, ಇವ್ರು ತೆಗೆದು ಹೊಡೆದ ಕೂಡಲೇ ಸ್ವಲ್ಪ ಸ್ವಲ್ಪ ಒಂದು ಅರ್ಧ ಅಡಿಯಲ್ಲಿ ಇವ್ರ ಕಾಲು ಉಳಿತು, ಇಲ್ಲಾಂದ್ರೆ ಖಾಲಿ ಬೀಳ್ತದೆ. ಅದರಲ್ಲಿ ನಾಲ್ಕು ಐದು ಎಮ್ ಎಲ್ ಕೆಟಮಿನ್ ಹಾಕಿರ್ತಾರೆ, ಇಲ್ಲ ಜೈಲಜಿನ್ ಹಾಕಿರ್ತಾರೆ. ಬರೀ ನಮ್ ಗಾಯಕ್ಕೆ ಆ ಇದು ಟಚ್ ಆದ್ರೆ ಸತ್ತೋಗ್ತಾರೆ, ಆರು ಟನ್ ಬೀಳ್ಸೋ ಅಂತದ್ದು.
ಟಚ್ ಅದು ನಾವು ಐವತ್ತು ಅರವತ್ತು ಕೆ ಜಿ ವ್ಯಕ್ತಿ.
ಹೌದು.
ಹಾ
ಅದರಲ್ಲಿ ರಂಜನ್ ಉಳ್ಕೊಂಡ್ರು. ಅವ್ರು ಹೇಳ್ತಾರೆ ನನಗೆ ಕಾಣ್ಲಿಲ್ಲ, ನಮ್ಗೆ ಕಾಣ್ಲಿಲ್ಲ, ನಾನು ಅದು ಇದ್ದೇ ಕಾಡಾನೆ ಅಂತ ತಿಳ್ಕೊಂಡು ಹೊಡೆದೆ. ಅದೇ ಬೇರೆದೆಲ್ಲ ಬಿಡಿ, ಒಳಗ್ ಹೋಗ್ಲಿಲ್ಲ, ಟ್ರ್ಯಾಕ್ ಮಾಡ್ಲಿಲ್ಲ, ಅಲ್ಲೊಂದು ಯಾವ್ದೋ ಒಂದು ಆನೆ ಮದ ಬಂದಿದೆ ಅದೆಲ್ಲ ಬಿಟ್ಟಾಕಿ. ಅದೇ ಆ ಅದೊಂದು ಅಚಾತುರ್ಯ ಆಯ್ತಲ್ಲ, ಅದೇ ಮೂಲ. ಇಲ್ಲ ಅಂದ್ರೆ ಇಲ್ಲ ಅಂದ್ರೆ ನಮ್ಮ ಪ್ರಶಾಂತ ಆನೆ ಭಾರಿ ಸ್ಟ್ರಾಂಗ್ ಇದೆ, ಅದೇನು ಕಡಿಮೆ ಇಲ್ಲ, ಒಂದು ಐದು ಸಾವಿರ ಕೆ ಜಿ ಇದೆ.
ಅದೇ
ಅದು ಇನ್ನೊಂದು ಈ ಮೂವತ್ತು ಮೂವತ್ತೈದು ವರ್ಷದ ಆನೆ. ಅದನ್ನ ಬ್ಯಾಕಿಂದ ಆಗ್ಲಿ ಅಟ್ಯಾಕ್ ಮಾಡಿಸ್ತಾರೆ, ಫ್ರಂಟಿಂದ ಆದ್ರೆ ಆ ವಾಸನೆಗೆ ತಲೆ ಕೊಡಲ್ಲ, ಮದ ಬಂದಿದ್ದ ಸ್ಮೆಲ್ಲಿಗೆ.
ಹಾ
ಈ ಕಡೆಯಿಂದ ಅರ್ಜುನ ಹೊಡಿತದೆ, ಆ ಕಡೆಯಿಂದ ಅದು ಹೊಡೆದ ಕೂಡಲೇ ಅದು ಓಡೋಗುತ್ತೆ. ಅದೇ ಸಮಸ್ಯೆ ಆಗಿದೆ. ಆದ್ರೆ ಮಾಡಿದ ಕೂಡಲೇ ಪ್ರಶಾಂತ ಅಂತ ಗೊತ್ತಾದ ಕೂಡಲೇ ಆ ಕಾಡಾನೆನೂ ಹೋಯ್ತು. ಇವರೆಲ್ಲರೂ ಬಂದು ಒಂದ್ ಕಡೆ ಆ ಆನೆಗಳನ್ನ ಎಲ್ಲರನ್ನು ಸೇರಿಸ್ಕೊಂಡು ಇವ್ರು ಇದನ್ನ ಮಲಗಿಸಿ ಟ್ರೀಟ್ಮೆಂಟ್ ಕೊಡ್ಬೇಕಾದ್ರೆ ಆ ಕಡೆಯಿಂದ ಬಂದಾಯ್ತು. ಮತ್ತೆ ಬರ್ತಾ ಇರ್ಬೇಕಾದ್ರೆ ಆ ಮತ್ತೆ ಓಡೋಗಿತ್ತಲ್ಲ, ಆ ಅದಕ್ಕೂ ಡಾಟ್ ಮಾಡ್ಯಾರೆ ಮಾಡ್ಯಾರೆ ಅದು ಮತ್ತೆ ತಿರುಗಿ ಬಂತು.
ಹಾ
ತಿರುಗಿ ಬಂದು ಫೈಟ್ ಶುರು ಆಯ್ತು ಅರ್ಜುನನಿಗೂ ಆ ಕಾಡಾನೆಗೂ. ಕಾಡಾನೆ ಏನು ಕಡಿಮೆ ಇರಲಿಲ್ಲ, ಅದು ಒಂದು ಆರು ಟನ್ನೇ ಇತ್ತು.
ಹಾ
ಅದ್ರ ಜೊತೆಗೆ ಅದಕ್ಕೊಂದು ಮೂವತ್ತು ಮೂವತ್ತೈದು ವರ್ಷದ ಹುಡುಗ, ಇದು ಅರವತ್ಮೂರು ವರ್ಷದ ಮುದುಕ. ಇದಕ್ಕೆ ಹಿಂದಿನ ಆನೆ ಆದ್ರೆ ಹಿಂದೆ ನಾನು ಎರಡ್ ಸಾವಿರದ ಆರರಲ್ಲಿ ಈ ಆನೆ ಮೇಲೆ ಕೂತ್ಕೊಂಡು ಹೋದಾಗ ಮೂರು ಗಂಡಾನೆ ಬಂದು ಅಟ್ಯಾಕ್ ಮಾಡ್ತು.
ಹಾ ಸರ್ ಹಾ ಹಾ
ಅಲ್ಲೇ ಬಳ್ಕನಲ್ಲಿ ಫಾರೆಸ್ಟ್ ಅಂತ ಇದೆ, ಹೇಮಾವತಿ ನದಿ ಬಾರ್ಡರ್ ಅಲ್ಲಿ ಮೂರು ಆನೆನೂ ಹೊಡೆದು ಹೊಡ್ಸಿತ್ತು ಅರ್ಜುನ, ಮುಳ್ಳು ಮುಳ್ಳು ಹೊಡೆದು.
ಹಾ ಹಾ ಹಾ
ಆದ್ರೆ ಈಗ ಅರ್ಜುನ ಅರವತ್ಮೂರು ವರ್ಷ, ಆಮೇಲೆ ಜೊತೆಗೆ ಮಾವುತ ಇಲ್ಲ, ಮಾವುತ ಮರಕ್ಕೆ ಜಿಗಿದು ಪರಾರಿ.
ಇಲ್ಲಿ
ಅಲ್ಲ ಅಲ್ಲ, ಎರಡನೇ ಸರಿ ಎರಡನೇ ಸರಿ ಹೊಡೆದಾಟದಲ್ಲೇ ಆಗಿತ್ತು. ಇನ್ನೊಬ್ಬ ಮಾವುತ, ಈ ಏನ್ ಮಾವುತ ಇದಾನಲ್ಲ ಅವನಿಗೆ ಸುಸ್ತಾಯ್ತು, ಅವನಿಗೊಂದ್ ಸ್ವಲ್ಪ ಅವನು ಹತ್ಲಿಲ್ಲ. ಬೇರೆ ಆನೆದ ಮಾವುತ ಹತ್ತಿ ಕೂತ್ಕೊಂಡ, ಅವನ ಹೆಸರು ನಂಗೆ ಮರ್ತೋಯ್ತು.
ಹಾ
ಅವನು ಕೂತ್ಕೊಂಡು ಅವನು ಸುಮಾರು ಕಾಲ್ ಗಂಟೆ ಫೈಟ್ ಮಾಡ್ಸಾನೆ. ಲಾಸ್ಟಿಗೆ ಅವನು ಬದುಕ್ಬೇಕಲ್ಲ, ಆಗಿದೆ.
ಒಂದು
ಅದು ಗುದ್ದೋದು ಇದು ಗುದ್ದೋದು, ಲಾಸ್ಟಿಗೆ ಇವನ್ ನೆಗೆದ ಮೇಲೆ ಕೆಳಗಿಳಿದ ಮೇಲೆ ಅಷ್ಟೊತ್ತಿಗೆ ಇವ್ರ ಮನೆ ಕೋವಿಗುಂಡು ಜೊತೆಗೆ ಆ ಕೂಳೆ ಮರದ್ದು ಬಡ್ಡೆ ಅದಕ್ಕೆ ಹೊಡೆದು ಅದ್ರದ್ದು ಉಗುರು ಕಿತ್ಕೊ ಹೋಯ್ತು, ಕಾಲು ಒಳಗೆ ತೂತಾಯ್ತು.
ಹ್ಮ್
ಆಮೇಲೆ ಈ ಲಾಸ್ಟಿಗೆ ಮಾವುತನೇ ಇಲ್ಲ. ಈ ಆನೆಗಳಿಗೆ ಯಾವುದೇ ಒಂದು ಸಾಕಾನೆಗೆ ಮಾವುತ ಇಲ್ಲ ಅಂದ್ರೆ ಅದು ಕೆಲಸ ಮಾಡೋದಿಲ್ಲ. ಮೇಲೆ ಮಾವುತ ಕೂತ್ರೆ ಅದು ಇವ್ರು ಅದೇ ತರ ಟ್ರೈನಿಂಗ್ ಮಾಡಿರ್ತಾರೆ. ಅವನು ಗುದ್ದು ಅಂದ್ರೆ ಗುತ್ತದೆ, ವಾಪಸ್ ಓಡು ಅಂದ್ರೆ ಓಡ್ತದೆ. ಆದ್ರೆ ಯಾರು ಹೇಳರು ಕೇಳರು ಇಲ್ಲ. ಜೊತೆಗೆ ಕಾಲ್ ನೋವು. ಮತ್ತೆ ನಂಗೆ ಮಾವುತ ಹೇಳಿದ ಲೆಕ್ಕದಲ್ಲಿ ಯಾವಾಗ ಗುಂಡೇಟು ಬಿತ್ತು ಮುಂಗಾಲಿಗೆ, ಬಲ್ದೆ ಕಡೆ ಕಾಲಿಗೆ, ಆವಾಗಿಂದ ಅದು ಸ್ಲೋ ಆಯ್ತು ಅಂತ. ಬಹುಶಃ ಮರದೇಟು ಆ ದೂಕಾಡತ್ತಿಗೆ ಅದು ಕಾಣಂಗಿರ್ಲಿಲ್ಲ.
ಹ್ಮ್
ಆ ಬಹುಶಃ ಈ ಮಾವುತ ಇಳಿಯಕ್ಕಿಂತ ಮೊದಲು ಇಲ್ಲ ಆಮೇಲೆ ಗೊತ್ತಾಗಿಲ್ಲ. ನಾನು ಅದ್ರದ್ದು ಪೂರ್ತಿ ಎಲ್ಲ ನೋಡತ್ತಿಗೆ ಅದು ಒಂದ್ ಕಡೆ ಉಗುರು ಕಿತ್ಕೊ ಹೋಗಿತ್ತು.
ಹ್ಮ್
ಆಮೇಲೆ ಮಾವುತನು ಹೇಳ್ದ, ಇಷ್ಟುದ್ದ ಒಳಗೋಗೈತೆ ಸರ್, ಅದಕ್ಕೆ ಫೈಟ್ ಮಾಡಕ್ ಆಗ್ಲಿಲ್ಲ, ಡಾಕ್ಟ್ರ್ ಇಲ್ಲ, ಒಬ್ಬನೇ ಕಾವಾಡಿನೂ ಇಲ್ಲ, ಇವನೊಬ್ಬನೇ ಹತ್ತಿ ಕೂತಿದ್ದು.
ಹ್ಮ್
ಬೇರೆ ಆನೆ ಮಾವುತ ಅವನು ಹತ್ತಿ ಕೂತಾಗ ಅವನು ಸುಮಾರು ಕಾಲು ಗಂಟೆ ಫೈಟ್ ಮಾಡಿಸಿ ಲಾಸ್ಟಿಗೆ ಅವನು ಜಂಪ್ ಮಾಡಿದ್ನು ಇಲ್ಲ, ಅಲ್ಲ ಪಕ್ಕದ ಫೋಲ್ ಸುಮಾರುಗಳಿದಾವಲ್ಲ ಅದರಿಂದ ಅದರಲ್ಲಿ ಹಿಡ್ಕೊಂಡು ಇಳಿದ್ನೋ ಗೊತ್ತಿಲ್ಲ. ಯಾಕೆಂದ್ರೆ ಅಲ್ಲಿಗಲ್ಲಿಗೆ ಒಂದು ಸ್ವಲ್ಪ ದೂರ ಇತ್ತು, ಬರೀ ಆನೆಗಳು ಬೆನ್ನು ತಲೆ ಮಾತ್ರ ಕಾಣ್ತಿತ್ತು. ತಲೆ ಕೊಟ್ಟು ಕೊಟ್ಟು ಲಾಸ್ಟಿಗೆ ಹಿಂಭಾಗ ಕೊಡಕ್ ಶುರು ಮಾಡ್ತು.
ಹಾ
ದೂಕೆನ್ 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 ಹೋಯ್ತು ಡೌನ್ ಅಲ್ಲ, ಅಲ್ಲೊಂದ್ ಕಡೆಗೆ ಬೀಳಿಸ್ಕೆಂತು. ನನ್ನ ಮನ್ಸು ಅದೇ ಟೈಮಲ್ಲೇ ಇರ್ಬೇಕು. ಕುತ್ತಿಗೆ ಹೊಡಿತು, ಅದು ಕುತ್ತಿಗೆ ಹೊಡ್ತಾನೆ ಜೋರು, ಕುತ್ತಿಗೆಯಲ್ಲಿ ಆ ಅದು ಮೇಯ್ನ್ ಏನು ರಕ್ತನಾಳಕ್ಕೆ ಹೊಡೆತ ಬಿದ್ದಿದೆ. ಆಮೇಲೆ ಆನೆ ಬಿದ್ದೋಯ್ತು. ಬಿದ್ದೋದರೂ ಯಾರು ಹತ್ರಕ್ಕೆ ಹೋಗ್ಲಿಲ್ಲ. ಅದು ಬಿದ್ದಿದೆ ಅನ್ನೋದು ಅದು ಆ ಟೈಮಲ್ಲಿ ಸಿಕ್ಕಾಪಟ್ಟೆ ಕೂಗ್ತಾ ಇತ್ತು. ಸುಮಾರು ಒಂದು ಅರ್ಧ ಕಿಲೋಮೀಟರ್ ಕೇಳಿಸೈತೆ ಅದು ಕೂಗೋದು, ಅರ್ಜುನ ಕೂಗೋದು. ಏಟಿಗೆ ಹೊಡೆದು ಹೊಡೆದಂಗೂ ಕೂಗ್ತಿತ್ತು ಹಾ ಅಂತ.
ಹಾ ಹಾ ಗೀಳಿಡುದಲ್ಲ.
ಆದ್ರೆ ಗೀಳಿಡೋದಲ್ಲ, ಗೀಳಿಡೋದೇ ಬೇರೆ, ಇದು ಇನ್ನೊಂದ್ ತರ ಕೂಗ್ತವೆ.
ಹಾ
ಒಟ್ಟಿಗೆ ಒಂದು ನಾಲ್ಕೈದು ತರ ಆನೆಗಳು ಶಬ್ದ ಹೊರಡಿಸ್ತವೆ.
ಗೊತ್ತದು.
ನೋವಾದ ಕೂಗೋದು, ಇದು ಹಿಂದ್ಗಡೆಯಿಂದ ಗುದ್ದಿ ಗುದ್ದಿದಂಗು ಕೂಗ್ತಲೇ ಇತ್ತು.
ಕು
ನಮ್ಗೆಲ್ಲ ಕೇಳಿಸ್ತಿತ್ತು. ಆದ್ರೆ ಹತ್ರಕ್ಕೆ ಯಾವನೂ ಹೋಗ್ಲಿಲ್ಲ, ಕೋವಿಡ್ ಇಟ್ಕೊಂಡನು ಹೋಗ್ಲಿಲ್ಲ. ಎಲ್ಲ ಸಾಕಿದ ಆನೆ ಕರ್ಕೊಂಡು ಓಡಿ ಬಂದಾಯ್ತು ಹೊರಗಡೆಗೆ, ಎಲ್ಲ ಓಡಾಯ್ತು. ಲಾಸ್ಟಿಗೆ ಒಬ್ಬ ಹುಡುಗ ಉಳ್ದ, ನಮ್ಮ ಒಬ್ಬ ಹುಡುಗ ಇದ್ದಾನೆ ಇಲ್ಲೊಬ್ಬ ಮೊನ್ನೆ ಇಂಜೆಕ್ಷನ್ ಕೊಟ್ಟ ಭೀಮ್ಗೆ, ಮದನ ಅಂತ, ಅವನು ಅದನ್ನ ಫಾಲೋ ಮಾಡಿದ.
ಹಾ
ಅದು ಅಲ್ಲೇ ಸುತ್ತೋಡಿತಾ ಇತ್ತು. ಆಮೇಲೆ ಅವನು ಕಾಡಿಂದ ಹೊರಗೆ ಬಂದ, ಮತ್ತೊಂದು ಟೀಮ್ ಹೋಯ್ತು ನೋಡಕ್ಕೆ ಅಂತ. ಆದ್ರೆ ಕಾಡು ತುಂಬಾ ಸುಮಾರು ಹದಿನಾರು ಆನೆ ಇತ್ತು. ಅದ್ರಲ್ಲಿ ಒಂದು ಹೆಣ್ಣಾನೆ ಭಾರಿ ಅಟ್ಯಾಕ್ ಮಾಡುತ್ತೆ. ಆ ಮೊನ್ನೆ ಯಾರೋ ನಮ್ಮ ಹುಡುಗರುಗಳು ಅಲ್ಲಿ ಹೋದಾಗ ಅಟ್ಟಿಸ್ಗೆ ಬಂದು ಅವ್ರು ರೋಲಿಂಗ್ ಶಟರ್ ಒಳಗೆ ಹೋದ್ರು, ರೋಲಿಂಗ್ ಶಟರ್ಗಳಿಗೆ ಗುದ್ದಿದೆ ಹೋಗಿ. ಅಷ್ಟು ಸಿಟ್ಟುಂಟು ಆ ಹೆಣ್ಣಾನೆಗೆ. ಅದು ಮರಿ ಹಾಕಿದೆ, ಬಹುಶಃ ಚಿಕ್ಕ ಮರಿ ಎರಡಿದಾವೆ, ಒಂದು ಒಂದು ತಿಂಗಳ ಎರಡು ತಿಂಗಳು ಮರಿ.
ಹಾ
ಆ ಕಾಡೊಳಗೆ ನಮ್ಮ ನಾವು ಬೋ ಉಳ್ಕೊಳೋದೇ ಕಷ್ಟ ಆಗಿತ್ತು. ಯಾಕೆಂದ್ರೆ ಅಲ್ಲಿ ಮರ ಹತ್ತಕ್ಕೆ ಮರ ಇಲ್ಲ, ಓಡಕ್ಕೆ ಓಡಂಗಿಲ್ಲ. ಎಲ್ಲರೂ ಅವ್ರವ್ರದ್ದು ಅವ್ರವ್ರದ್ದು ನೋಡ್ಕೊಂಡು ಎಲ್ಲ ಫೈಟಿಂಗ್ ಮಾಡ್ತಾ ಮಾಡ್ತಾ ಈ ಆನೆಗಳು ಅಲ್ಲಿ ಏನು ಕಾಣಂಗಿರ್ಲಿಲ್ಲ. ಬೆನ್ನುಗಳು ಬೆನ್ನು ಮಾತ್ರ ಕಾಣ್ತಿತ್ತಲ್ಲ, ಯಾವ್ದು ಕಾಡಾನೆ ಯಾವ್ದು ಊರಾನೆ ಗೊತ್ತಾಗ್ತಿರ್ಲಿಲ್ಲ.
ಗೊತ್ತಾಗ ಹಾ
ಸುಮಾರು ಜನ ಒಂದು ಗುಂಡಲ್ಲ, ಸುಮಾರು ಗುಂಡು ಬಿದ್ದವೆ, ಮೈ ಕಾಣ್ತಿತ್ತಲ್ಲ.
ಹಾ
ಆನೆ ಮೇಲೆ ಕೂತ್ಕೊಂಡು ಒಬ್ಬ ಡಾಕ್ಟ್ರು ಸಾಕಿದ ಆನೆನೇ ಗುರುತಿಸ್ದಲ್ಲೇ ಡಾಟ್ ಮಾಡಿದಾಗ ನೆಲದಲ್ಲಿ ನಿಂತ್ಕೊಂಡು ಗುಂಡು ಹೊಡೆಯೋರು ಒಟ್ಟಾರೆ ಹೊಡೆದಿರ್ತಾರೆ. ಬೇಲೂರು ತಾಲೂಕಿಂದು, ಸಕಲೇಶ್ಪುರದ್ದು, ಯಸ್ಲೂರು ವಲಯ ಅವ್ರದ್ದು, ಆ ಇದ್ರದ್ದು ನಂಗೆ ಒಂದು ಅಂದಾಜಿಗೆ ನಾನು ನೋಡಿದೆ. ಅದರಲ್ಲಿ ನಾನು ಸುಮ್ಮನೆ ಹಾಗೆ ನಿಂತ್ಕೊಂಡು ನೋಡ್ ನೋಡ್ತಾ ಇದ್ದೆ ಗನ್ಗಳನ್ನ. ಯಾವಾಗ ದೂಕೆಂದು ದೂಕೆಂದು ಹೋಗಿ ಮರೆ ಆಯ್ತು. ಲಾಸ್ಟಿಗೆ ಅರ್ಜುನ ಕೂಗೋದು ನಿಂತೋಯ್ತು, ಅಲ್ಲಿಗೆ ಸೌಂಡು ನಿಂತೋಯ್ತು, ಕೂಗೋ ಸೌಂಡು ಅಲ್ಲಿಗೆ ಆನೆ ಅರ್ಜುನ ಸತ್ತೋಯ್ತು ಅಂತ ಗ್ಯಾರಂಟಿ ಆಯ್ತು. ಯಾರಿಗೂ ಹತ್ರಕ್ಕೆ ಹೋಗಕ್ಕೆ ಆಗ್ಲಿಲ್ಲ, ಯಾಕೆಂದ್ರೆ ಅದು ಅಲ್ಲೇ ಸುತ್ತೊಡಿತಾ ಇತ್ತು. ಅಷ್ಟೊತ್ತಿಗೆ ಇವ್ರಕ್ಕಿಂತ ಈ ಉಳಿದ ಆನೆಗಳನ್ನ ಕರ್ಕೊಂಡು ಎಲ್ಲ ಓಡೋಗಾಯ್ತು. ಅಲ್ಲಿ ಯಾವುದೇ ಮರ ಮರ ಹತ್ತಕ್ಕೆ ಮರಗಳಿಲ್ಲ, ನೀವು ನೋಡಿರ್ಬೋದು. ಆ ಮರಗಳಿಗೆ ಯಾರು ಹತ್ತಿರು ಬರೀ ದೂಕಿರ್ ಸಾಕು, ಆನೆ ಬರೀ ಹಿಂಗ್ ಡ್ಯಾಶ್ ಹೊಡೆದ್ರೆ ಸಾಕು ಬಿದ್ದೋಗ ಅದಕ್ಕೂ ಆಗೋದಿಲ್ಲ. ಆ ಜಾಗನ ಯಾರೋ ಇವರು ಆ ಜಾಗಕ್ಕೆ ಒಂದಿಷ್ಟು ರೆಂಟ್ ಒಂದು ಕೊಟ್ಟು ಅದು ಇವರು ಮರ ಬೆಳೆದು ಅದನ್ನ ಅವ್ರು ಮಾರ್ಕೊಳೋದು. ಅದು ನಮ್ಮ
ಅದು ಯಾಕೆಂದ್ರೆ ಅದು ಒಂದು ಪರಿಸರಕ್ಕೆ ಮಾರಕ, ಅದರ ಎಲೆಗಳು ಗೊಬ್ಬರ ಆಗುದಿಲ್ಲ, ಇನ್ನೊಂದು ಭೂಮಿಯಲ್ಲಿ ನೀರನ್ನ ಎಳೆದು ಹಾಕುತ್ತೆ ಎಲ್ಲಾನು, ಅಂತ ಮರ ಅದು.
ಅಷ್ಟು ಜಾಗನ ಲೀಸಿಗೆ ತಗೊಂಡು ಆಮೇಲೆ ಮರ ಬೆಳೆದು ಅವ್ರು ಮಾರ್ಕೊಳೋದು. ಈಗ ಮತ್ತೆ ಹಾಕಿದ್ದಾರೆ, ಮತ್ತೆ ಇದೆ ಹಾಕಿದ್ದಾರೆ, ಮಾಡ್ಬೇಕು, ಇಲ್ಲ ಅಂದ್ರೆ ಪರಿಸರ ಉಳಿಯಲ್ಲ.
ಸ
ಸುಮಾರು ಕಾಲು ಗಂಟೆ ಫೈಟಿಂಗ್ ಆಗಿತ್ತು. ಕುತ್ತಿಗೆಗೆ ಒಂದು ಬಲವಾದ ಪೆಟ್ಟು, ಕಿವಿಗಳು ಸಿಕ್ಕಾಪಟ್ಟೆ ತೂತಾಗಿತ್ತು.
ಹಾ ಓಕೆ
ಆದರೆ ಈ ಹಾರ್ಟ್ ಇರೋ ಜಾಗದಲ್ಲಿ ಇಷ್ಟುದ್ದ ಒಂದಿಷ್ಟು ಅಗಲ ತೂತಾಗಿತ್ತು.
ಹಾ
ಬಹುಶಃ ಹಾರ್ಟಿನ ಪೆಟ್ಟಿನ್ಕಿಂತ ಕುತ್ತಿಗೆಯಿಂದ ರಕ್ತ ರಕ್ತನಾಳಕ್ಕೆ ಡೈರೆಕ್ಟ್ ಏನಿಗೆ ಹಾರ್ಟಿಂದ ತಲೆಗೆ ಅದು ಅದೇ ಹೊಡೆತ ಜೋರು ಅನಿಸ್ತದ ನಂಗೆ. ಹಿಂಬದಿಯಲ್ಲಿ ಕಾಣಲೇ ಇಲ್ಲ, ಹಿಂಬದಿಯಲ್ಲಿ ಕಾಣಲಿಲ್ಲ. ಆಮೇಲೆ ಅದು ಬಲಗಾಲಿಗೆ ಗುಂಡೇಟ್ ಬಿದ್ದಿರೋದು ಅಂತ ನನಗೆ ಮಾವುತ ಹೇಳಿದ. ಆದರೆ ಅದು ಆನೆ ಬಲಮಗ್ಲಲ್ಲಿ ಮಲಗಿತ್ತು, ಹಾಗಾಗಿ ಆ ಆನೆದು ಆ ಗಾಯ ಕಾಣಲಿಲ್ಲ. ನಾನು ಟಿ ವಿಯರಿಗೂ ಹೇಳಿದೆ, ಕಂಡ್ರೆ ನೋಡಿ ಅದನ್ನ ಜೂಮ್ ಮಾಡಿ ಅಂತ.
ಒಟ್ಟು ನಿಮ್ಮ ಪ್ರಕಾರ ಇಲ್ಲಿ ಗುಂಡು ಯಾರು ಗುಂಡು ಹೊಡೆದು ಸಾಯಿಸಿದಾರ ಅನ್ನೋದು ಹೊರಗಡೆ ಸುದ್ದಿ.
ಈ ಫಾರೆಸ್ಟ್ ಹತ್ರ ಇರೋದೆಲ್ಲ ಚರೆಗಳು, ಅದು ಅದರಲ್ಲಿ ಒಂದನೇ ನಂಬರು, ಎರಡನೇ ನಂಬರು, ನಾಲ್ಕನೇ ನಂಬರು ಅಂತ ಇರ್ತದೆ ಇರುತ್ತೆ. ಅದರಲ್ಲಿ ಇನ್ನೊಂದು ಬಿ ಬಿ ಅಂತ ಇರ್ತದೆ, ಬಿ ಬಿ ಅರುವತ್ತು ಇರ್ತದೆ. ಇವೆಲ್ಲ ನೂರು ನೂರಿಪ್ಪತ್ತು ಹಾಗಿರ್ತವೆ. ಆನೆಯ ತಳಭಾಗ ಹೊಟ್ಟೆ ಭಾಗದಲ್ಲಿ ಚರ್ಮ ಮೆತ್ತಗಿರ್ತದೆ, ಅದೇ ಬೆನ್ನು ಭಾಗದಲ್ಲಿ ಸಾಮಾನ್ಯಕ್ಕೆ ಅರ್ಧ ಇಂಚ್ ದಪ್ಪ ಇರ್ತದೆ.
ಹೌದು,
ಈ ಚರೆಗಳು ಏನಾರ ಕಣ್ಣಿಗೆ ಬಿದ್ದರೆ ಮಾತ್ರ ಗುಂಡೇಟಿಂದ ಅಲ್ಲ, ಆದರೆ ಗುಂಡೇಟು ಬಿದ್ದ ಮೇಲೆ ಆನೆದು ಸ್ಪೀಡ್ ಕಡಿಮೆ ಆಯಿತು. ನಮ್ಮ ಮಾವುತ ಹೇಳ್ತಾರೆ ಅದು ಮಂಡಿಗೆ ಬಿದ್ದಿದೆ ಅಂತ. ಅದು ಆದ್ರೆ ಕೆಳಗಡೆಯಿಂದ ಆ ಮರದ ಕೂಳೆ ಹೊಡೆದು ಉಗುರು ಕಿತ್ಕೊ ಹೋಗಿ ತಳ ತೂತಾಗೈತಲ್ಲ ಪಾದ, ಅದು ಅದು ಒಂದು ಕಾರಣನೇ. ಆಮೇಲೆ ಜೊತೆಗೆ ಆನೆ ಇಲ್ದಲೆ ಅದು ಒಂದೇ ಬಿಟ್ಟಾಗ ಒಂದು ಆನೆ ಒಬ್ಬ ಮನುಷ್ಯನ ಮೇಲೆ ಡಿಪೆಂಡ್ ಆಗಿರೋದು, ಸಾಕಾನೆ ಟ್ರೈನಿಂಗ್. ಮತ್ತೆ ಅದು ಅವ್ನು ಹೇಳ್ದಂಗೆ ಕೇಳ್ಬೇಕು. ಅವನು ಇಲ್ಲಿ ಕಾಲಲ್ಲಿ ಹಿಂಗೆ ಹಿಂಗೆ ಸಿಗ್ನಲ್ ಮಾಡಿದ್ರೆ ಹೋಗುತ್ತದೆ, ಮತ್ತೆ ಹಂಗೋ ಸಿಗ್ನಲ್ ಮಾಡಿದ್ರೆ ಅದು ರಿವರ್ಸ್ ಗೇರ್ ಹಾಕಿ ವೆಹಿಕಲ್ ಬರ್ತಲ್ಲ ಆ ಥರ ರಿವರ್ಸಿಗೆ ಬರ್ತದೆ. ಅದೆಲ್ಲ ಮಾವುತರುಗಳು.
ಕೆಲಸ ಅದು.
ಒಬ್ಬ ಮಾವುತ ಇದ್ರೆ ಇದೇನ್ ಸಾಯ್ತಿರ್ಲಿಲ್ಲ. ಮಾವುತಗಳೇ ಇಲ್ದಾಗ ಆನೆ ಅನಾಥ ಆದಂಗಾಯ್ತು. ಅದನ್ನ ಯಾರು ಹೇಳೋರು ಕೇಳೋರಿಲ್ಲ. ಈ ಕಡೆ ಗುಂಡು ಹೊಡೆದಿದ್ದು ಅದಕ್ಕೆ ಗೊತ್ತಾಯ್ತು. ಈ ಚರೆಗಳು ಏನಾರ ಕಣ್ಣಿಗೆ ಬಿದ್ರೆ ಮಾತ್ರ ಗುಂಡೇಟಿಂದ ಅಲ್ಲ. ನಿಮ್ಗೆ ಈಗ ಒಂದ್ ಬೇಕಾದ್ರೆ ಅದ್ರಲ್ಲಿ ಏನಾರ ಕಿವಿಗೆ ಹೊಡೆದ್ರೆ ಆನೆ ಸತ್ತೋಗ್ತದೆ, ಇಲ್ಲ ಈ ಭಾಗಕ್ಕೆ.
ಅದೇ ಅದೇ ಅದು ನಿಮ್ಮ ವೀರಪ್ಪನ ಅದನ್ನು ಉಪಯೋಗಿಸ್ತಿದ್ದ.
ಹ್ಮ್ ಅದು ಅವನು four ten point four ten ರೈಫಲಲ್ಲಿ ಹೊಡಿತಿದ್ದ, ಅವನು ಶಾರ್ಟ್ ಗನ್ನಲ್ಲಿ ಇದು ಮಾಡ್ತಿರ್ಲಿಲ್ಲ. ಅದು ಅವು ಭಯಂಕರ ಪವರ್ಫುಲ್ ರೈಫಲ್ಗಳು. ಈ ಚರೆಗಳು ಏನಾರ ಕಣ್ಣಿಗೆ ಬಿದ್ರೆ ಮಾತ್ರ ಗುಂಡೇಟಿಂದ ಅಲ್ಲ.
ಸರಿ, ಇದು ನೀವು ಹೇಳ್ತಾ ಇದ್ರಲ್ಲ, ಒಟ್ಟಾರೆಯಾಗಿ ನಿಮ್ಮ ಪ್ರಕಾರ ಅಭಿಮನ್ಯು ಇತ್ತಂದ್ರೆ ಏನಾಗುದಿಲ್ಲ?
ಅಭಿಮನ್ಯು ಇದ್ದು ಅಭಿಮನ್ಯು ಒಂದೇ ಇದ್ದಿದ್ರೆ ಅಭಿಮನ್ಯುನ ಮಾವುತ ಇದ್ದಾನಲ್ಲ ಅವನು ಸಖತ್ತು ಬ್ರಿಲಿಯಂಟ್. ಅವನು ವಸಂತ, ಅವನು ಯಾವ ರೀತಿ ಬೇಕಾದ್ರೂ ಇದು ಮಾಡ್ತಾನೆ. ಆದ್ರೆ ಕಳೆದ ಸತಿ ನಮ್ಮಲ್ಲಿರೋ ಭೀಮ ಅಭಿಮನ್ಯುನ ಒಂದೇ ಪೆಟ್ಟಿಗೆ ಹೊಡೆದಾಕಿತ್ತು, ಹೊಡೆದು ಓಡಿಸಿತ್ತು. ಅಭಿಮನ್ಯು ನುಗ್ಗುತ್ತೆ, ಧೈರ್ಯ ಇದೆ, ಆದ್ರೆ ಇದರಷ್ಟು ತಾಕತ್ತಿಲ್ಲ. ಆಮೇಲೆ ಅಭಿಮನ್ಯುನ ಕೋರೆಗಳು ಈ ಕಾಡಾನೆಗಳ ಕೋರೆಗಳಷ್ಟು ಚೂಪಿಲ್ಲ, ಜೊತೆಗೆ ಅದು ಈ ಗುಡ್ಡ ಕೋರೆಗಳು. ಅಭಿಮನ್ಯು ಮತ್ತೆ ಅರ್ಜುನ ಎರಡು ಇದ್ದಿದ್ರೆ ಇವತ್ತು ಆ ಆನೆದು ಪೋಸ್ಟ್ ಮಾರ್ಟಮ್ ಮಾಡ್ಬೇಕಿತ್ತು. ಅರ್ಜುನ ಅಭಿಮನ್ಯು ಎರಡು ಇದ್ದಿದ್ರೆ ಆ ಆನೆದು ಪೋಸ್ಟ್ ಮಾರ್ಟಮ್ ಆಗ್ತಿತ್ತು ಇವತ್ತು. ಆದ್ರೆ ಅಭಿಮನ್ಯು ಒಂದೇ ಇದ್ರೆ
ಯಾಕೆ ಅಷ್ಟು ಕಾಡಾನೆ ಜಬರ ಜ- ಜಬರ್ದಸ್ತ್ ಆಗಿತ್ತೆ?
ಭಯಂಕರ ಇದೆ. ಅದೊಂದು ಆರು ಟನ್ ಇರ್ಬೋದು, ಮೂವತ್ತು ಮೂವತ್ತೈದು ವರ್ಷದ ಪ್ರಾಯದ ಆನೆ. ಆಮೇಲೆ ಕ- ಎಷ್ಟಾದ್ರೂ ಕಾಡ ಕಾಡಾನೆ ಜೊತೆಗೆ ಅದಕ್ಕೆ ಮದ ಬಂದಿತ್ತು. ಜೊತೆಗೆ ಇವರು ಹೊಡೆದು ಡಾಟ್ ಮಾಡಿರಲ್ಲ ಸಿಟ್ಟು, ಅದು ಡಾಟ್ ಮಾಡಿದ ಮೇಲೆ ಮತ್ತೆ ಹೋಗಿ ವಾಪಸ್ ಬಂದಿದ್ದು, ಓಡೋಗಿ ಇವಕ್ಕೆ ಹೆದರಿ ಓಡೋಗಿದ್ದಾನೆ, ಮತ್ತೆ ವಾಪಸ್ ಬಂದಿದ್ದು.
ಹ್ಮ್.